ಇನ್ನೋದ.
ಹಾ ಯವ್ವ.
ಯಪ್ಪ, ಇನ್ನೋದ ಬಾರಪ್ಪ.
ಏನಿವ?
ಯಪ್ಪ, ನಿನ್ಗೆ ಏ ಸರಿ ಒದರ್ಬೇಕು, ಏನಾರ ಮಾಡ್ತಿ? ಒಂದ್ ಹೊರಗ್ ಹೋಗಲ್ಲ, ಒಂದ್ ಏನಿಲ್ಲ, ಬರೇ ಮನ್ಯಾಗ ಮನ್ಯಾಗ ಮನ್ಯಾಗ. ಹೊಲಕ್ ಹೋಗು.
ಯವ್ವ, ನನ್ನ ಹೊಲಕ್ ಕಳಿಸ್ಬೇಡ, ನನ್ನ ಕೈಲಿ ನೀಗಂಗಿಲ್ಲ.
ಅಲ್ಲಪ್ಪ, ಒಂದ್ ಜರ ಗಳೆ ಹೊಡೆದ್ ಬಾ ಆದಿತ್ತು ಹೋಗಿ.
ಯವ್ವ, ನನ್ನ ಕೈಲಿ ಆಗಂಗಿಲ್ಲ, ನನ್ ಒಟ್ಟ ಏನು ಹೇಳ್ಬೇಡ, ನನ್ನ ಕೈಲಿ ಆಗಂಗಿಲ್ಲ.
ಯಪ್ಪ, ನೀ ನೋಡು, ನಿನಗ 12 ದೇವ್ರಿಗೆ ಹರಕಿ ಹೊತ್ತು ಗಂಡಸ್ ಮಗ ಬೇಕಂತೇಳಿ ಹಾಡ್ದಿನಿ. ನಿಮ್ಮ ಅಪ್ಪ ನೀವ ಹುಟ್ಟನ ಯಾ ದೇಶಾಂತರ ಹೋದ ಏನ್ ಸುದ್ದು, ನೀ ಹಿಂಗ್ಯಾಕ್ ಮಾಡ್ತೀಯಪ್ಪ? ಎಲ್ಲಾ ಜೀವನೇ ನಿನ್ ಮೇಲೆ ಇಟ್ಕೊಂಡ್ ಕೂತಿನ.
ಯವ್ವ, ನನ್ ಒಟ್ಟ ಏನು ಹೇಳ್ಬೇಡವ, ನನ್ನ ಕೈಲಿ ಇರೋ ಆಗಂಗಿಲ್ಲ ಯವ್ವ, ನನ್ ಒಟ್ಟ ಏನು ಹೇಳ್ಬೇಡ.
ಈಗ ಏನು ಹೇಳ್ಬೇಡ ಏನು ಹೇಳ್ಬೇಡ ಅನ್ಬೇಡ. ಮೊದಲ್ ನನ್ ತಪ್ಪದು, ಅಪರೂಪದಂಗ್ ಬೆಳಸಿದಿ ನೋಡು, ನಂದ್ ತಪ್ಪ ಇರ್ಲಿ. ನಿನ್ನೆ ನಿಮ್ಮ ಮಾಮ ಫೋನ್ ಹಚ್ಚಿದ, ಅಲ್ಲೊಂದು ಬಿಜಾಪುರದಾಗ ಹೆಣ್ಣದತ್ತ, ಅದಕ್ಕಾಗಿ ಆ ಹುಡುಗಿ ಹತ್ತನೇತೆ ಸಾಲಿ ಕಲ್ತದತ್ತ, ನಿನ್ ಮಗನ್ ಕರ್ಕೊಂಡ್ ಬಾ ಲಗ್ನ ಮಾಡ್ತೀನಲ್ಲ ಆತನ.
ಯವ್ವ, ನೀ ಒಂದೇ ಮದ್ವಿ ವಿಷಯ ತೆಗದೆ ಅಂದ್ರ ನಾ ಮನಿ ಬಿಟ್ಟೆ ಹೋಗ್ತೀನಿ ನೋಡ್. ನೀವು ಒಟ್ಟ ಮನ್ಯಾಗ ಇರಂಗಿಲ್ಲ ನೋಡ್. ನೀ ಒಟ್ಟ ಮದ್ವಿ ವಿಷಯ ಒಟ್ಟ ತೆಗಿಬೇಡ. ನಮ್ಮ ಮನಿ ಬಿಟ್ಟು ಮದ್ವಿ ವಿಷಯ ತೆಗದ್ರ ಹೋಗ್ಬಿಡ್ತೀನಿ ನೋಡ್ ನಾ.
ಯಪ್ಪ ಯಪ್ಪ, ನನ್ನ ಮಗ ಹರಿಯಕ ಬಂದಾನ, ಮದಿವೆ ಅಂದ್ರೆ ಹಿಂಗ್ಯಾಕ್ ಮಾಡ್ತಾನ? ಎಲ್ಲಾರು ಯಾವಾಗ ಲಗ್ನ ಮಾಡ್ತಾಳ ನಮ್ಮ ಅವ್ವ ಅಂತ ಕಾಯ್ತಾರ. ನನಗೂ ಒಂದ್ ಆಸೆ ಅದ, ನನ್ನ ಮಗನ ಹೊಟ್ಟಿಲೆ ಏನೇನೋ ನೋಡ್ಬೇಕಂತ ಹೇಳಿ, ಲಗ್ನ ನೋಡ್ಬೇಕು, ಮೊಮ್ಮಕ್ಳು ಆಡಿಸ್ಬೇಕು, ಎಲ್ಲ ರಗಡ ಆಸೆ ಅದ ಕರೆ. ನನ್ನ ಮಗ ಹಿಂಗ್ ಮಾಡ್ತಾನ, ಏನೋ ಸಣ್ಣ ಬುದ್ಧಿ ಮಾಡ್ತಾನ, ತಿಳಿಸಿ ಹೇಳಿದ್ರ ಐತ್ ನೋಡಿ ನನ್ನ ಮಗನಿಗೆ.
ಯವ್ವ, ನಮ್ಮವ್ವರೇ ಇಷ್ಟೆಲ್ಲ ಕಷ್ಟ ಪಡ್ಲತ್ತಾಳ ನನ್ ಮದ್ವಿ ಮಾಡ್ಬೇಕಂತ ಹೇಳಿ. ದೇವಿ, ನನಗೆ ಎಂತ ತಂದಿಟ್ಟಿವ, ನನಗೆ ಏನ್ ಅಲ್ಲತ್ತದ ನನಗೆ ತಿಳಿಯಲಾಗೈತಿ. ಇದ್ರದಿಂದ ನನಗೆ ಮುಕ್ತಿ ಮಾಡುವ ತಾಯಿ ಜಗದಂಬ. ಇದೆಲ್ಲ ನನಗೆ ಒಟ್ಟ ಆಗ್ಬ್ಯಾಡ್ದು. ನಾ ಹೆಂಗ್ ಒಂದ್ ಗಂಡಸ್ ಹೆಂಗಿರ್ತಾನ ನಾನು ಹಂಗ ಇರಂಗ್ ಮಾಡುವ ತಾಯಿ. ನಾನು ನಿನ್ಗೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿವ. ನಿನ್ಗೆ ಏನ್ ಅರ್ಪಿಸ್ಬೇಕು ಅದನ್ನ ಅರ್ಪಿಸ್ತೀನಿವ. ನನ್ಗೆ ಒಟ್ಟ ಇಂಥ ತರಬೇಡವ. ನನ್ಗೆ ಒಟ್ಟ ನನಗೆ ಹೆಂಗಸರಾಗ ಮಾಡೋದು ನನಗೆಲ್ಲ ಇದನ್ನ ಮಾಡುವ. ನನ್ಗೆ ಒಟ್ಟ ಎಲ್ಲ ತೆಗೆದು ಹಾಕುವ ನನ್ನ ತಲೆ ಅಂತ ತಾಯಿ ಜಗದಂಬ. ನಾ ಏನ್ ತಪ್ಪು ಮಾಡಿನಂತ ನನಗೆ ಶಿಕ್ಷೆ ಕೊಡ್ಲಕತ್ತಿ.
ಎಲ್ಲಿ ಹೋಯ್ತು ಪಾರ?
ಏನ್ ಮಾಡತ್ತಿಪ್ಪ ಇದು? ಆ ಹಿಂಗ ಯಾಕಾರ ಮಾಡ್ಲಾತಿದಿ?
ಏನೂ ಇಲ್ಲವ.
ಆ ಒಡ್ನೆ ಹೊತ್ಕೊಂಡ್ ಏನ್ ಮಾಡ್ಲಾತಿದಿ?
ಏನಿಲ್ಲವ, ಸುಮ್ಮ ಹೆಗಲ್ ಮ್ಯಾಗ ಹಾಕೊಂಡಿದ್ನೇವ, ಏನಿಲ್ಲವ.
ಯಪ್ಪ, ಹಿಂಗೆಲ್ಲ ಮಾಡೋದ್ ಚಲೋ ಅದಲ್ಲಪ್ಪ. ನೀ ಒಂದ್ ಗಂಡ ಸದಿದಿ ಏನು, ನೀವೊಂದು ಗಂಡ್ಮಗ ಅನ್ನೋದು ಮರಿಬೇಡ. ಯಾಕ ನನ್ ಹೊಟ್ಟೆ ಉರ್ಸಲಾಕತ್ತಿದಿ ಹಿಂಗ?
ಯವ್ವ, ನನಗೆ ಏನ್ ಅಲತ್ತದ ನನಗೆ ತಿಳಿಯಲಾಗ್ಯದವ್ವ.
ಯಪ್ಪ, ನೀ ಮಾಡ್ಬೇಡು. ಇಲ್ಲಿ ನೋಡಿಲಿ, ನಿನ್ ಮ್ಯಾಲ ದೊಡ್ಡ ಕನಸ್ ಕಟ್ಕೊಂಡಿನ ಯಪ್ಪ ನಾನು. ನಾ 12ದವ್ರಿಗೆ ಹರಕಿ ಹೊತ್ತಿ ನಿನ್ ಕಾಲಾಗ. ನಾ ಬಾಳ ಕನಸುಗಳದಾವ, ನೀ ಹಿಂಗ್ ಮಾಡ್ಬೇಡ ಯಪ್ಪ. ಶಾಣೆ ಆಗ, ಅಂತವೆಲ್ಲ ಮಾಡ್ಬಾರ್ದಪ್ಪ, ಅದೆಲ್ಲ ಭಾವನೆ ಇಟ್ಕೋಬಾರ್ದೇನು? ಭಗವಂತ, ನನ್ ಮಗ ಈಗ ಹಿಂಗ ಯಾಕೆ ಮಾಡಕತ್ತಾನ? ನನಗೇನು ಅರ್ಥ ಆಗಲ್ಲಾಗ್ಯದ. ನಾ ಏನ್ ಮಾಡ್ಲಿ? ಇರೋದೊಂದು ಮಗ, ಹೆಣ್ಮಕ್ಳ ತರ ಕುಣಿದು ಸೆರಗ್ ಹೊಚ್ಕೊಳ್ಳೋದು. ಭಗವಂತ, ತಾಯಿ ಎಲ್ಲವ, ನೀ ಏನ್ ತಂದಿಟ್ಟೆವ ಇದು ನಮಗ? ನಮ್ಮ ಮನ್ತನದಾಗ ಇಂಥದ್ ಗೊತ್ತಿದ್ದಿತ್ರ ಎಲ್ಲ ಮಂದಿ ಮಕ್ಳು ಏನ್ ಅಲ್ಲಿಕ್ಕಿಲ್ಲ. ನಾಳೆ ಸೇರೋರು ಸೇರ್ಲಾರ್ದವ್ರ ಮುಂದ ಅವ್ರ ಕಾಕ ಬಾಬಾದವ್ರ ಕೈಯಾಗ ಮೊದಲೇ ನಮ್ಮನಂದ್ರ ಸೇರಲ್ಲ. ಅವ್ರ ಅಣ್ಣ ಎಂದ್ ಬಿಟ್ಟು ಹೋಗ್ಯಾನ ಅಂದನ ತಾಯಿ ಮಗನ್ ಹಲ್ಲಾಗ ಹಾಕಿ ಕಲ್ಲಾಗ ಬೀಸ್ತಾರ ಅಂದ್ರುನು ಇನ್ನೊಬ್ರು ಮನಿ ಬಾಂಡೆ ತೊಳೆದು ಜೀವನ ಮಾಡಾತಿನ ಮಗನ್ ಕರ್ಕೊಂಡು. ಆದ್ರ ಮಗ
ಯವ್ವ, ಏನ್ ಮಾಡಕತ್ತೀವ?
ಅಡಿಗೆ ಮಾಡತ್ತೀನಿಪ್ಪ.
ಯವ್ವ, ನಾನು ಅಡ್ಗೆ ಮಾಡ್ತೀನಿ.
ನನ್ನ ಸಾಯಲ್ ಹೊಡೆದು ಬಿಡು.
ಯಾಕೆವ್ವ ಹಂಗ್ಯಾಕತ್ತಿ? ನಾನು ಅಡ್ಗೆ ಕಲಿತೀನಲ್ಲವ್ವ, ನಾನು ಅಡ್ಗೆ ಮಾಡ್ತೀನಿವ.
ತಗಿ, ಮಾಡಬಾರ್ದು. ಗಂಡ ಮಕ್ಳು ಅಂದ್ರ ಅಡಿಗೆ ಮಾಡ್ತಾರನು?
ಅದಕ್ಕೇನಾಗ್ತದವ, ಮಾಡ್ತೀನಿವ ನಾನು ಅಡ್ಗೆ. ಏನ್ ಮಾಡ್ಲಿ ಹೇಳವ್ವ, ಮಾಡ್ತೀನಿ ಅಡ್ಗೆ.
ನೋಡಪ್ಪ, ನಿನ್ ಕೈ ಮುಗಿದ್ ಹೇಳ್ತೀನಿ, ಅಡಿಗೆ ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ, ಅಡಿಗೆ ಮಾಡ್ತೀನಿ, ಇದು ಬಿಡು. ಮನಿಯಾಗ ಹೊಟ್ಟೆ ಇರ್ಬ್ಯಾಡ ನೀ. ಏನು ಹೊಲ್ದಾಗ ಹೋಗಿ ಬೀಳು, ಹೊಲ್ದಂಗ್ ಕೆಲ್ಸ ಮಾಡು ಗಂಡಸುರಂಗ. ಹೊಲ್ದಾಗ ನಟ್ ಕಡಿ, ಗಳೆ ಹೊಡಿ, ನೀರ್ ಉಣಸು. ಇದು ಯಾಕ್ ಮಾಡ್ಲಕತ್ತಿದಿ? ಎಟ್ರ ನನ್ ಜೀವನ ಸಣ್ಣ ಮಾಡ್ಲಕತ್ತಿದೀನಿ.
ನಿನ್ ಕೈ ಕೈಗ್ ಮಾಡ್ತೀನಿವ, ಹಂಗ ಮಾಡಬೇಡವ ಇಲ್ಲಿ.
ಹೋಗ, ನನಗೆ ಏನು ಸೋಕ್ ಸೋಕ್ ಮಾಡ್ಲಕತ್ತಿ? ದೇವ್ರೇ ದೇವ್ರೇ, ಅಡಿಗೆ ಮಾಡ್ತೀನತ್ತರ, ರೊಟ್ಟಿ ಮಾಡ್ತೀನತ್ತರ, ಒಗ್ಯಾಣ ಒಗಿದು, ಬಾಂಡೆ ತಿಕ್ಕುದು, ಏನ್ ಮಾಡಿದ್ರು ಹೆಣ್ಮಕ್ಳ ಕೆಲಸ. ಸಾಕಾಗ್ಯದವ್ವ. ನಡಿ, ಯಾ ಕೂಳ್ ಬೇಡ, ನೀರ್ ಬೇಡ, ಹೋಗಿ ನೆಲಕ್ ಬಿದ್ರ ಆಯ್ತು. ಮಗನಿಗೆ ಬೈದೆ ಹೊಡೆದೆ, ಮಗ ಬಂದು ಉಪವಾಸ ಹಂಗೆ ಮುಕ್ಕುತ್. ಏನ್ ಎಂತ ಪರಿಸ್ಥಿತಿ ಬತ್ತು ನಮಗ.
ಯವ್ವ, ಬೆಳಕಾಗ್ಯದಲ್ಲ ದೇವ್ರೆ. ಇನ್ನ ಮಕ್ಕೊಂದು ಮಕ್ಕಳಿ ಬೆಳಕೊಂದಾಯ್ತು. ಇವತ್ತ ಶುಕ್ರವಾರ ಅದ, ಜಲ್ದಿ ಜಳಕ ಮಾಡ್ಬೇಕು, ಪೂಜೆ ಮಾಡ್ಬೇಕು. ನೋಡವ್ವ ನನ್ನ ತಾಯಿ, ನಿನಗೆ ಹೇಳ್ತೀನಿ, ನಿನ್ ಬಿಟ್ಟು ಬೇರೆ ಯಾರಿಗೆ ಹೇಳಲ್ಲವ್ವ. ನನ್ನ ಮಗ ಹುಚ್ಚುಚ್ಚು ಮಾಡಾಕತ್ತದ. ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಹಾಕವ್ವ ನನ್ನವ್ವ ತಾಯಿ. ನನ್ನ ಮನ್ಯಾಗ ನೀ ಕಂಬ ನೆನದಂಗ ನೆನದಿ ತಾಯಿ. ನನ್ನ ಮಗನಿಗೆ ಇಂಥವೆಲ್ಲ ಕೆಟ್ಟ ಭಾವನೆಗಳು ತೆಗೆದು ಒಗದ್ ಬಿಡು ನನ್ನವ್ವ. ಶಿವ ಯವ್ವ ನನ್ನ ತಾಯಿ. ಯಾರು ಯವ್ವ? ಎಲ್ಲಮ್ದವ್ರು ಬಂದ್ರಲ್ಲ ಯವ್ವ. ಯಪ್ಪ ಇನ್ನೋದ, ಇವತ್ತು ಶುಕ್ರವಾರ ಅದ ಹೇಳು.
ಇವ ಇವ ಶುಕ್ರಾರ ಅದ ಇವ.
ಹಾ, ಶುಕ್ರವಾರ ಅದ ಬಾಯಪ್ಪ, ಜಲ್ದಿ ಬಾ, ಜಳಕ ಮಾಡತ್ತೇತ. ಇಲ್ಲ ಮಾರಿ ತಕೋ.
ಹಾ ಇವ. ಇವ ಇವತ್ತು ಶುಕ್ರಾರ ಅದತ್ತಿವ, ನನ್ನ ನೆನಪೇ ಇಲ್ಲ ನೋಡಿ. ಇವತ್ತು ಶುಕ್ರಾರ ಇದ್ದಿದ್ದು. ಪಟ ಪಟ ಎಲ್ಲ ಮಡಿಚಿಟ್ಟು ಮಾರಿ ತಕೊಂಡು ದೇವ್ರಿಗೆ ಪೂಜೆ ಮಾಡೋಣ.
ಯಾಕ ಇವತ್ ಶುಕ್ರವಾರ ಊರೆಲ್ಲ ಜೋಗಾಡಿ ಬಂದೆವು. ಇಲ್ಲಿ ಆ ತಿಪ್ಪನ ಮಗನ ಮನಿ ಮಗಲಾಗ ಹೊಸದಾಗಿ ಪೋರಿ ಮನಿ ಬಾಡಿಗೆ ಹಿಡ್ದದ.
ಬಾರಿಗೆ ನಡಿಯವ.
ಆಕಿನ ಮನಿ ಜೋಕ್ ಹೋಗು ನಡ್ರಿಲ್ಲ ಇವತ್ತು. ನಡ್ರಿ ನಡ್ರಿ, ಅವರು ಎಲ್ಲಮ್ಮನ ಭಕ್ತರ ಹರತ.
ಎಲ್ಲ ಭಕ್ತರ.
ಮನ್ಯಾಗ ಯಾರ ಇದಿರೇನವ?
ಯವ್ವ ಅದಿನ್ ಬಾರ ಯವ್ವ, ಬಾ ಬಾ ಯವ್ವ, ಒಳಗ್ ಬಾರ ಯವ್ವ.
ಜೋಗ ನೀಡ್ರಿವ. ಯವ್ವ ಯವ್ವ, ಎಂತ ದೇವ್ರ ಇಟ್ಟಾರ ಮನ್ಯಾಗ. ಜೋಗಪ್ಪಗಳ ಮನ್ಯಾಗ ಎಲ್ಲ ಕೊಡಿ ಇಂಥ ದೇವ್ರ.
ನೋಡುವ.
ತಂಗಿ ಯವ್ವ, ದೇವ್ರ ಎಷ್ಟ್ ಚಂದ ಅದ ಯವ್ವ.
ಓ ಯವ್ವ.
ಪೂಜೆರ್ ಯಾರ್ ಮಾಡ್ತಾರ ತಂಗಿ?
ಯವ್ವ, ಎಲ್ಲ ನನ್ನ ಮಗನೇ ಮಾಡ್ತಾನ ನೋಡ ಯವ್ವ.
ಯವ್ವ ಎಂತ ಪೂಜೆ ಮಾಡ್ತದ ಯವ್ವ ಮಗ.
ಯವ್ವ ಕುಂದ್ರಿ ಯವ್ವ, ನಿಂತಿರಲ್ಲ ಕುಂದ್ರಿ ಕುಂದ್ರಿ ಅತ್ತಾಯಿ.
ಹಾ ಬಂದೇವ, ಬರೇವ. ಶಿವ ತಾಯಿ ಜಗದಂಬ ಉದೋ.
ಯವ್ವ ಆರಾಮದಿರ?
ಆರಾಮದಿಯವ್ವ ತಾಯಿ, ದೊಡ್ಡ ಹಾಕ್ಸಾಕ್ಲಿವ ನಿನಗ ಜಗದಂಬಿ.
ಯವ್ವ ಏನ್ ಮಾಡ್ಲಿವ, ನನ್ನ ಮಗ ಹುಚ್ಚು ಚುಚ್ಚು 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 ಮಾಡ್ಲತ್ತ. ಒಟ್ಟ ಮನೆ ಬಿಟ್ಟು ಹೊರಗ್ ಹೋಗೋದಿಲ್ಲ, ಮನೆಗೆ ಕುಂದ್ರದು, ಆ ಕನ್ನಡಿ ಮುಂದೆ ನಿಂದ್ರದು, ಹಿಂಗ್ ಸೆರಗ್ ಹೊಚ್ಕೊಳ್ಳೋದು, ಹಿಂಗ್ ಕೂದ್ಲ ಸೀದಾ ಮಾಡ್ಕೊಳ್ಳೋದು, ಹಿಂಗ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ಲತ್ತದೇವ. ತತ್ತಿದ್ದ ಮಗನ ಬತ್ತಿ ಮಾಡೀನಿ, ಕಷ್ಟಪಟ್ಟು ಜಾಕ್ ಜತನ್ ಮಾಡೀನಿ. ಮಗ ನನ್ನ ಮಾತು ಕೇಳಲ್ಲ ಏನ.
ಆದ್ರ ತಂಗಿ ಆಕಿನ ಮನಸ್ಸಿಗೆ ಬಂದದ ಆಕಿ ಬಿಡ್ಬೇಕ, ಆಕಿ ಬಿಡಲ್ಲ.
ನಾ ಇನ್ನ ತಾಯಿ ಏನ್ ಹೇಳ್ತಾಳ ಅದು ಮಾಡ್ತೀನಿವ ತಾಯಿಗೆ, ಆದ್ರ ನನ್ನ ಮಗನ
ದೊಡ್ಡಕ್ಕೆವ ತಾಯಿ, ಒಂಟ ಮಗ ಅದ ಪಾಪ, ಹೆಣ್ಮಗಳ ಅಟ್ ಬಡ್ಕೊಲಾತದ ನೋಡವ್ವ.
ಆಕಿ ಬರ್ಕೋವ
ಆಕಿನ ಮ್ಯಾಗ ಏನ್ರಿ ದಯ ತೋರ್ತಾಯಿ. ಮೊನ್ನೆ ಯಾಕ ಗೌಡನ ಮಗನು ಹಂಗೆ ಆಗ್ಲಿಲ್ಲ?
ಹಂಗೆ ಐತಲ್ವ ಅದನ್ನು.
ಸಣ್ಣ ಮಗ ಅವನು, ಸಣ್ಣ ಮಗ ಯವ್ವ, ಒಬ್ಬನೇ ಮಗ, ಎಷ್ಟೋ ಆಸ್ತಿ ಅಂತ ಗೌಡನ ಮಗನಿಗೆ ಬಿಡ್ಲಿಲ್ಲ ಆಕಿ.
ಸಣ್ಣ ಒಬ್ಬನೇ ಮಗನ.
ಗೌಡನ ಮಗನಿಗೆ ಸೀರೆ ಉಡ್ಸದ್ಲು.
ಯವ್ವ ಎಲ್ಲ ನನಗೂ ಅಂತಂಬ್ರದಾಗ ಸೇರ್ಲಾರ್ದವ್ರ ಮುಂದ ಸೆಕ್ಲಾರ್ದವ್ರ ಮುಂದ ಅಯ್ಯಯ್ಯ ಹಿಂಗ್ ಮಾಡ್ತದ ಹಿಂಗ್ ಮಾಡ್ತದ. ಈಗ ಅವ ಹೊರಗ್ ಹೋಲಾರ್ಕೆ ಅಯ್ಯ ನಿನ್ ಮಗ ಹೊರಗೆ ಬರಲ್ಲ, ನಿನ್ ಮಗ ಮನಿ ಬಿಟ್ಟು ಬರಲ್ಲ, ಗಣ್ ಹೆಂಗಸು ಹೆಂಗಸಾಗ್ಯಾನೇನು ಹೆಂಗಸಾಗ್ಯಾನೇನು ಅಂತೇಳಿ.
ನೋಡ್ ತಂಗಿ, ಮನದ ಬಾಯಿ ಮುಚ್ಚಿದ್ರ ಜನದ ಬಾಯಿ ಮುಚ್ಚಲ್ಲ.
ಹೌದವ್ವ.
ಜನ ನೂರ್ ಮಾತಾಡ್ತಾರ ನೋಡು. ನಿನ್ನ ಮನಸ್ಸಿನಾಗ ಏನದ ತಾಯಿಗೆ ಹೇಳು, ತಾಯಿ ಮನಸ್ಸಿನಾಗ ಏನದ ನಿನಗ್ ಹೇಳ್ತಾ. ನೀ ಏನದ ನೀನ್ ಎಲ್ಲಾ ಒಡಪಾಕ್ಷ ನೀ ತಾಯಿ ಮುಂದೆ ಹೇಳ್ಬೇಕು. ನಡಿಯವ ಅಲ್ಲಿ.
ಯವ್ವ ನಾನು ಚಾ ಮಾಡ್ಕೊಂಡ್ ಬರ್ತೀನಿ, ನೀವು ಕುಂದ್ರಿ ಯವ್ವ.
ಹಾ ಹಾ ಹೋಗ್.
ನಾನು ಬಂದಿತನ ಬಂದಿರಂದ್ರ ಚಾ ಕುಡ್ದು ಕಿಸಿಂದೆ ನನಗ ಹರಕಿ ಕೊಟ್ಟು ಹೋರಿವ.
ಹಾ ಹಾ.
ನನ್ನ ಮಗನಿಗೆ ಆರಾಮ ಅಲ್ಲಿ ಚಂದಾಗಿ ಅವಾಗ ಅವ್ನ್ ಎರಡ್ ಕಾಳು ಅಕ್ಕಿ ಕಾಳು ಒಗದು ಅವ್ನ ಹೊಟ್ಟಿಲೆ ಏನಾರ ಒಂದ್ ನೋಡ್ಬೇಕನ್ನ.
ನಡೀತದೆ. ನಡೀತದ. ದೇವಿ ಕೈಯಾಗ ಅದ್ ನೋಡವ, ಈಗ ಏನ್ ಇರೋದೆಲ್ಲ ಮನ್ಯಾಗ ಗುಡ್ಡದಂತ ದೇವ್ರ, ಇಂತ ಪೂಜಿ ಇಂತ ದೇವ್ರ ನಾವ್ ಎಲ್ಲಿ ನೋಡಿಲ್ಲವ.
ಹಿರ್ಗುಡ್ದ ಎಲ್ಲ ಅದಾವ.
ಏ ಯವ್ವ.
ಪೂಜೆ ನೀನೇ ಮಾಡ್ತಿ?
ತಾಯಿ
ಇಲ್ಲ ಯವ್ವ, ನಾ ಎಲ್ಲಿ ಮಾಡ್ತೀನಿ, ನಾ ಬಡ್ಕೊಂಡ್ ತೆಗೆದ್ಕೋತೀನಿ, ಎಲ್ಲ ಅವನೇ ಮಾಡ್ತಾನ ನೋಡ್ ಸಿಂಗಾರ.
ಮಗ ಮಗ.
ಇಟ್ಟು ಸಿಂಗಾರ ಮಾಡ್ತಾನ ನೋಡಕ್ಕಿ. ನಾ ಬೈತೀನಿ ಹಿಂಗೆಲ್ಲ ಮಾಡಬೇಡ, ಪೂಜೆ ಮಾಡಬೇಡ ಅಂತ ಹೇಳಿ. ನಾ ಮಾಡ್ತೀನಿ, ನಾ ಏನ ಸುಮ್ ದೀಪ ಹಚ್ಚಿ ಕಿಸಿಂದ ಉದಿನ ಕಡ್ಡಿ ಬೆಳಗ್ ಬಿಡ್ತೀನಿ ಅವ್ವ. ಅವನೇ ಮಾಡೋದ್ ಚಂದ.
ಇಟ್ಟೆಲ್ಲಾ ಮಾಡ್ಯಾನಂದ್ರ ತಂಗಿ ಅವನಿಗ ಆಕಿ ಬಹಳ ಮನಸ್ಸಿಗೆ ಬಂದ. ಹಾ, ಆಕಿ ಬಾಳ ಮನಸ್ಸಿನ್ಯಾಗ ತಗೊಂಡ ತಂಗಿ.
ಯವ್ವ, ನಾ ಒಂದ್ ಮಗನ್ ಇಟ್ಕೊಂಡ್ ಕೂತೀನಿ ಯವ್ವ, ನನಗ ಬಾಳ ಹೈರಾಣ.
ಧೈರ್ಯ ಕಳ್ಕೊಬೇಡ, ಧೈರ್ಯ ಕಳ್ಕೊಬೇಡ. ದೇವಿಗೆ ನೀ ಏನ್ ಬೇಡ್ಕೊಳ್ಳೋ ದೇವಿಗೆ ಬೇಡ್ಕೋ, ಆಕಿನ ಮ್ಯಾಗೆ ಭಾರ ಹಾಕು. ಆಕಿ ನಿನಗ್ ಬೀಳಸಲ್ಲ, ನಾಲ್ಕ ಮಂದಿಯಾಗ ಎಬಸಿ ನಿಂದ್ರಸ್ತಾಳ ಆಕಿ. ಆಕಿಗೆ ಬೇಡ್ಕೋ ನೀ ಒಟ್ಟ.
ಯವ್ವ ನನ್ನ ತಾಯಿ, ನನ್ನ ಮಗನ ದೂರ ಮಾಡ್ಬಿಡಯವ್ವ ತಾಯಿ. ನೀನು ಏನೋ ಆತಾರಲ್ಲ, 10 ಕಣ್ಣಿನ ಕೆಕ್ಕಿ ಇದ್ದಾಳೆವ, ಒಂದ್ ಕಣ್ಣವ್ರ ನಾವ್ ಅದೇವ. ನನ್ನ ಮಗನ ಮೇಲಿನ ಕಣ್ಣು ತೆಗಿಯವ್ವ ನನ್ನ ತಾಯಿ. ನಾ ಬಂದವ್ರಿಗೆ ಹೋದವ್ರಿಗೆ ನಿಮಗೆ ಬೇಡ್ಕೋತೀನಿವ. ನೋಡ್ರಿ ಅವ್ವ, ನನ್ನ ಮಗನಿಗೆ ಆಶೀರ್ವಾದ ಮಾಡಿ.
ಇರ್ಲೇವ, ಮಾಡೋಣ, ಆಶೀರ್ವಾದ ಮಾಡು.
ಕುಂದ್ರಿ ಅವ್ವ, ಚಾ ಮಾಡ್ಕೊಂಡ್ ಬರ್ತೀನಿ.
ನೋಡ್ ತಂಗಿ, ಮೊನ್ನೆ ಗೌಡ್ರ ಮನೆಗೆ ಹೋದೆವು, ಅಲ್ಲಿ ಇದೇ ಸುದ್ದಿ ಕೇಳಿ, ಇದೇ ಸುದ್ದಿನೇ ಕೇಳಿ. ಪೋರ್ಯಾರೇ ಹೊಸ್ತಾಯಿ ಬಂದದ, ಹೌದಿಲ್ಲ? ಒಂಟ ಮಗ ಪಾಪ ತಾಯಿ ಜಗದಾಂಬ ಕಣ ತಗೋದು ಪಾರನ್ ಮನಸ್ಸಿನಾಗಿಂದ ಹೊರಗ್ ಬಂದ್ ಬಿಡವ ತಾಯಿ ನನ್ನವ್ವ.
ಬಡವ್ರ
ಯವ್ವ ಹಾಲ್ ತಂದಿನ್ ನೋಡ್ಯವ, ತಗೋ ಯವ್ವ.
ಹಾಲ್ ತಂದೆ ಯಪ್ಪ?
ಹಾ ತಂದಿನ್ ನೋಡ್ಯವ ಹಾಲ್, ಚಾ ಮಾಡ್ಯವ.
ಹಾ.
ಎಲ್ಲಾರು ಆರಾಮದಿರಿ?
ಹ್ಞೂ ಆರಾಮಿದ್ದೆ, ಆರಾಮ್. ನೀ ಆರಾಮ?
ನಾನು ಆರಾಮಿದ್ದೀನಿ.
ಏನ್ ನಿನ್ನ ಹೆಸರು?
ನಾನು ವಿನೋದ್ ರೀ ಹೆಸ್ರು.
ವಿನೋದ್. ಸಾಲಿಗೆ ಹೋತೆಪ್ಪ?
ಹ್ಞೂ ಹೋತೇನ್ರಿ, 10th ಇದ್ದೇನ್ರಿ.
10th ಅದಿ. ಹಿಂಗೆಲ್ಲ ಮಾಡಬೇಡ, ಚಲೋ ಅಲ್ಲ. ಇರಾಕ ಒಬ್ಬ ಮಗ ತಾಯಿಗೆ, ಚಂದಗೆ ತಾಯಿ ನೋಡ್ಕೊಂಡು ಹೋಗು.
ಈಗ ನಿಮ್ಗೂ ನಾ ಹೆಂಗ್ ಮಾಡತ್ತೀನಿ, ನಿಮ್ಗೂ ಹಂಗೆ ಆಗಿ ನೀವ್ ಹಂಗ ಆಗಿರ್ಬೇಕಲ್ರಿ. ನೀವ್ ಒಬ್ರ ಮನಸ್ಸು ಅರ್ಥ ಮಾಡ್ಕೊಳಂಗಿಲ್ಲ ಏನ್ ಹೇಳ್ರಿ. ನಾ ಎಷ್ಟ್ ಕಷ್ಟ ಪಡಾಕತ್ತೀನಿ ಅನ್ನೋದ್ ನನ್ ಮನ್ಸಿಗೆ ಗೊತ್ತದ, ನಾ ಒಳಗ್ ಎಷ್ಟ್ ಮರಗ್ಲಾಕತ್ತೀನಿ ಅನ್ನೋದ್ ನನಗೆ ಗೊತ್ತದ್ರಿ.
ಆದ್ರೂ ತಮ್ಮ ಮನಸ್ಸಿನಾಗಿಂದ ಅದು ಎಷ್ಟೇ ನೀ ಇದು ಮಾಡಿದ್ರು ಮನಸ್ಸಿನಾಗಿಂದ ತೆಗೆದು ಹೋಗಿಯಪ್ಪ. ತಾಯಿಗೆ ಒಬ್ಬ ಮಗ ಆಗು.
ನೀವು ನನ್ಗತ್ಲೇನೆ ಇಲ್ ಕೇಳ್ರಿ, ನೀವು ನನ್ಗತ್ಲೇನೆ ಇದ್ದೀರಿ, ನಿಮ್ಗೂ ಎಲ್ಲಾ ನನ್ ಕಷ್ಟ ಏನಂಬುದು ಎಲ್ಲಾ ಅರ್ಥ ಆಗ್ತದಲ್ರಿ.
ನಾಲ್ಕ್ ಮಂದ್ಯಾಗ ತಾಯಿ ಹೆಸರು ತೊಗೊಂಬಾ.
ನಾ ಎಷ್ಟೇ ಪ್ರಯತ್ನ ಪಟ್ರು ನನ್ಗ ಹಂಗ ಆಗತ್ತಿಲ್ರಿ. ನಾ ಎಷ್ಟ್ ಪ್ರಯತ್ನ ಪಟ್ಟಿನ್ರಿ. ನಾ ದೇವ್ರಿಗೆ ಆ ತಾಯಿ ಸುದೇ ಬೇಡ್ಕೊಂದಿನ್ರಿ, ಅವ್ವ ನಿನ್ಗ ಅರ್ಧ ತೊಲಿ ಬೆಳ್ಳಿ ಮುಖ ಮಾಡಿ ಸಾಕ್ತೀನಂತ ದೇವಿ ಬೇಡ್ಕೊಂದಿನ್ರಿ. ಆದ್ರೂ ಆ ದೇವಿ ನನ್ ಬೆನ್ ಬಿಡಾಕತ್ತಿಲ್ರಿ. ಇದಕ್ಕೆಲ್ಲಾ ಹ್ಯಾಂಗ್ ಮಾಡ್ಬೇಕ್ ಹೇಳ್ರಿ. ಆದ್ರ ನಾನ್ ನಿಮ್ ಕಾಲ್ ಬೀಳ್ತೀನ್ರಿ, ನನಗ್ ನಿಮ್ಗತ್ಲೇನೆ ಆಗಂಗ್ ಮಾಡ್ರಿ. ನನಗ್ ಸೀರೆ ಉಟ್ಕೊಂಡ್ ನಾ ನಿಮ್ಗತ್ಲೇನೆ ಆಗ್ಬೇಕಂತ.
ಹಿಂಗತ್ತದ ಹೆಂಗ್ ಮಾಡದ್ರಿ ತಂಗಿ?
ಹಂಗತ್ತ.
ಗಪ್ಪರಿ, ಅವ್ರ ಬಂದ್ರ ಗಪ್ಪರಿ, ಬೇರೆ ಕೇಳ ಅವ್ರ ಅವ್ವ. ಸುಮ್ ಕುಂದ್ರಿ. ಅವ್ರ ಅವ್ವ ಬಾಳ ಬೇರೆ ಕೇಳ. ಮಾರಿ ನೋಡಿದ್ರೆ ಗೊತ್ತಾತದ. ತಮ್ಮ, ನಿಮ್ಮವ್ವ ಬೇರೆ ಕೇಳ. ನಾಲ್ಕು ಮಂದಿ ನಿಮ್ಮ ಅವ್ವನ ಇಜ್ಜತ್ ತೊಗೊಂಬಾ. ಇದೆಲ್ಲ ಮಾಡ್ಬೇಡ ತಮ್ಮ, ಚಲೋ ಅಲ್ಲ. ನಾಲ್ಕು ಮಂದ್ಯಾಗಿರು. ನಿಮ್ಮವ್ವ ಇಂತ ಬೇರೆ ಕೇಳ.
ಈಗ ಚಾ ಕುಡ್ರಿ.
ಹಿಡಿಯಪ್ಪ ಬಂಡ್ರ ಹಚ್ಕೋ. ಹಾ ಕುಂದ್ರು, ಹಿಡಿ ಬಂಡ್ರ ಹಚ್ಕೋರವ. ತಾಯಿ ನನ್ನವ್ವ, ದೊಡ್ಡ ಆಸೆ ಹಾಕ್ಲೇವ.
ಚಾ ತೋರಿ.
ಹಾ ನಿಂದ್ರಪ್ಪ, ಹರಕೆ ಕೊಡ್ತೀವಿ. ಹರಕೆ ಕೊಡವ. ಉದ ಉದ ಏಳ್ಕೊಳ ತಾಳ್ಕೊಳ ಶಿವನ್ಕೊಳ ಸಿದ್ರಕೊಳ ಮಂಜಗೋಡ ತಾಯಿ ಮಾಯಕಾರ್ತಿ ಆಗ್ನಿ ಜೋಗ್ನಿ ನಿತ್ ಪೂಜಿ ಮಕ್ಕಳ ಪೂಜಿ ಅನ್ನದ ಕೋಟಿ ಭಕ್ತಿ ಅಲ್ಲಿ ಹಿಡ್ಕಿಲಿ ಬಿತ್ತಿ ಬಂಡಿಲಿ ಬೆಳೆದು ನಮ್ಮಂತ ಸಾಲ್ ಜೋಗರ್ ಬಂದ್ರ ಹಾಲ್ ತುಪ್ಪಿಲೆ ಕೈ ತೊಳಿ ಅಂತ ಮೇಲ್ಗೈ ಕೊಡು ಕಾಮಧೇಣಿ ಕರಿಯಲ್ಲ ಉದ ಉದ. ತಂಬಾಕ್ ಹಾಕೋರೆ ತಂಗಿ? ಚಾರ ಕುಡ್ದೇವು. ತಂಬಾಕ್ ಹಾಕೋರಿ. ನಡಿಯವ ತಂಗಿ, ನಾವು ಮುಂದಿನ ಒಂದ್ ನಾಲ್ಕ್ ಮನಿ ಜೋಗ ಅದ ಆಡ್ತೀವಿ.
ಯವ್ವ ಅವ್ರಿಗೆ ಸೀರೆ ಉಡಿಸ್ಲ ಯವ್ವ?
ಸೀರೆ ತರ್ಲೆ ಯವ್ವ, ಆಯರ್ ತರ್ಲೆ.
ನಿಂದ್ರ ತಂಗಿ.
ಯಾಕೆ?
ಮುಂದಿನ ಹಾದಿ ಯಾಕೋ ನನಗ್ ಬಾಳ ದೊಡ್ಡದ್ ಕಾಣತದ. ನಾ ಮುಂದ್ ಬಂದ್ ಆಯಾರಿ ಮಾಡ್ಕೊಂಡ್ ಹೋಗ್ತೀನಿ.
ಯವ್ವ, ಈ ಮುಂದಿನ ಹಾದಿ ಬಾಳ ದೊಡ್ಡದ್ ಕಾಣ್ಲತ್ತದ, ಮುಂದ್ ಆಯಾರಿ ಮಾಡ್ಕೋತೀನಿ ಅಂದ್ರ ನನಗೆ ಏನೂ ಅರ್ಥ ಆಗಲ್ದು. ಒಡದ್ ಉಂಡ್ರಿ ತಾಯಿ, ನಮ್ಗೆ ಏನ್ ಗೊತ್ತಾಗಲ್ಲ.
ಒಡದ್ ಉಂಡ್ರ ಮಜಾ ಇಲ್ಲ ತಂಗಿ.
ಹಿಂಗತಿ ಅಯ್ಯೋ.
ಒಡದ್ ಉಂಡ್ರ ಮಜಾ ಇಲ್ಲ. ನಾ ಬಂದ್ ನಿನಗ್ ಹೇಳ್ತೀನಿ, ನಾ ಮುಂದ್ ಬಂದ್ ನಾ ಆಯಾರಿ ಮಾಡ್ಕೊಂಡ್ ಹೋಗ್ತೀನಿ.
ಹಿಂಗತಿ ಅಯ್ಯೋ, ಅಂದ್ರ ನನ್ ಮಗಂದ ಎಲ್ಲಾ ಚಲೋ ಆಗನ ಮಾಡ್ಕೊಂಡ್ ಹೋತ್ರಿ ಅಯ್ಯೋ.
ಹಾ. ಹಾ ಯವ್ವ. ವಚನ ಅದ.
ಆಯ್ತಾಯ್ತು, ಯಾಕಾಗಲ್ಲ.
ನಡಿಯವ ತಂಗಿ.
ಓಯ್.
ಜೋಗ ತೊಂಬಾನೆವೈನ.
ಯಪ್ಪ, ಹೋಗಿ ಮರದಾಗ ಹಾಕಿದ್ದೀನಿ, ಜೋಗ ತೊಂಬ. ಯವ್ವ, ಹರಕಿ ಕೊಡ್ರಿ.
ಹರಕೆ ಕೊಡನವ.
ಮನಿ ದೇವ್ರ ಕೊಗಟ್ನೂರ್ ಎಲ್ಲ ಹಿರ್ಗುಡ್ದ ಎಲ್ಲ.
ಹಾ, ಇಡು ತಂಗಿ ಇಲ್ಲಿ. ತಂದನು ನಾನು ತಂದು ನಂದಲ್ಲೇ ತಾನೇ ಬಂದಾಳ ದೇವಿ ತಂದನು ನಾ.
ತಂದನ್ನು ನಾನೇ ತಂದು ನಂದಲ್ಲಿ ತಾನೇ ಬಂದಾಳ ದೇವಿ ತಂದನ್ನ.
ಮಾರುತಿಯವರ ಕೀರುತಿ ತಾನೇ ಬಂದಾಳ ದೇವಿ ತಂದನ್ನ.
ತಂದನ್ನು ನಾನೇ ತಂದು ನಂದಲ್ಲಿ ತಾನೇ ಬಂದಾಳ ದೇವಿ ತಂದನ.
ತಂದನು ನಾನು ತಂದು ನಂದಲ್ಲೇ ತಾನೇ ಬಂದಾಳ ದೇವಿ ತಂದನು ನಾ. ಉದ ಉದ.
ನಾನು ಬಾರಸ್ತೀನಿ.
ಹಂಗೆಲ್ಲ ಮಾಡ್ಬಾರ್ದಪ್ಪ ಹಿಂಗೆ.
ಹಂಗೆಲ್ಲ ಅನ್ಬಾರ್ದಪ್ಪ, ದೇವ್ರದದು.
ಅನ್ಬಾರ್ದಪ್ಪ ನೀ.
ಜೋಗ ಹಾಕೊಲಿ ತಂಗಿ.
ಜರ ಬಾರಸ್ತೀನಿ ಅವ್ವ.
ಆಯ್, ಅನ್ಬಾರ್ದಪ್ಪ ಹಂಗ.
ಅನ್ಬಾರ್ದಪ್ಪ.
ಹುಚ್ಚರಂಗ ಆಡ್ಬಾರ್ತಾವ್.
ಯಪ್ಪ, ಏನ ಆತಾರಲ್ಲ, ಆಕಿ ಬೆಂಕಿ ಅಂತ ಕೇಳ. ನಿನಗ್ ಗೊತ್ತಿಲ್ಲ ಆಕಿನ್ ಮಹಿಮೆ. ಏನ್ ಮಾಡ್ಲಿವ, ಸಾಕ್ ಸಾಕಾಗ್ಯದ, ಹಿಂಗೆ ಮಾಡ್ತಾನ ನೋಡು ತಾಯಿ. ಕಾಲ್ ಆಗಿ ಹೋಗು.
ದೈವಕ್ ಬಿದ್ದು ಬಿಡವ. ಚೊಲ್ಲದ ಅಲ್ಲಿವ ತಾಯಿ ಮಗನಿಗೆ ಇಬ್ರಿಗೂ ಚೊಲ್ಲದ ಅಲ್ಲಿವ. ತಂಗಿ, ನಾವು ಹೋಗರಾನು.
ಹಾ, ಆಡಿ ಬರ್ರಿ ಅವ್ವ. ಹ್ಞೂ, ಆಡಿ.
ಅಯ್ಯೋ.
ಹಿಂಗಾದ್ರೆ ಇದು ಬರಬರಿ ಆಗಂಗಿಲ್ಲ. ಮನೆ ಸಾಲಿ ಬಲ್ಲಿ ಒಬ್ಬಾಕಿ ಜೋಗಪ್ಪ ಅಂತಿದ್ದಳು, ನನ್ನ ಫೋನ್ ನಂಬರ್ ಕೊಟ್ಟು ಹೋಗ್ಯಾಳ. ಆಕಿ ಬಲ್ಲಿ ಹೋಗ್ತೀನಿ, ಹೋಗಿ ಅಲ್ಲೇ ಸೀರೆ ಉಟ್ಕೊಂಡು ಅಲ್ಲೇ ಇರ್ತೀನಿ. ಇದು ನಮ್ಮ ಅವ್ವನ ಬಲ್ಲಿ ಇದ್ರೆ ನಮ್ಮ ಅವ್ವ ಏನು ಇದನ್ನ ಮಾಡಂಗಿಲ್ಲ, ನನಗೆ ಏನು ದಾದ್ ಮಾಡಂಗಿಲ್ಲ. ಅಲ್ಲಿ ಹೋಗಿ ಆದ್ಮೇಲೆ ಎಲ್ಲ ಮಾಡಿದ್ಮ್ಯಾಗ ಎಲ್ಲ ಆದ್ಮ್ಯಾಗ ಹೇಳಿದ್ರೆ ಆಯ್ತು. ಪುನಾಕ್ ಹೋಗ್ತೀನಿ, ಆಕಿ ನಂಬರ್ ಫೋನ್ ಹಚ್ತೀನಿ, ಫೋನ್ ಹಚ್ಚಿ ಅಲ್ಲೇ ಹೋಗ್ತೀನಿ, ಹೋಗಿ ಬರ್ತೀನಿ. ಯವ್ವ, ನಾ ಸಾಲಿಗೆ ಹೋಗಿ ಬರ್ತೀನಿ ಯವ್ವ.
ಸಾಲಿಗೆ ಹೋಗ್ತ್ಯಾ ಯಪ್ಪ?
ಹಾ ಯವ್ವ, ಸಾಲಿಗೆ ಹೋಗಿ ಬರ್ತೀನಿ ನಾ.
ಯವ್ವ, ಈ ಎಳೆ ಆಗ್ಯದ, ನನ್ನ ಮಗ ಎಲ್ಲಿ ಹೋಗಿರ್ಬೇಕಿವ? ಯಾರಿಗ್ ಕೇಳಿ ಯಾರಿಗ್ ಬಿಡ್ಲಿ, ಯಾರಿಗ್ ಫೋನ್ ಹಚ್ಚಲಿ? ಫೋನೇ ಹತ್ತಲ್ದು. ಫೋನ್ ಮನ್ಯಾಗ ಹೋಗುದ್ ಹೋಗ್ಬಿಟ್ಟಾನ. ಸಾಲಿಗ್ ಹೋಗ್ತೀನಿ ಅಂತೇಳಿ ಒಂದ್ ಮುಂಜಾನೆ ಹೋಗ್ಯಾನ. ಈ ಎಳೆ ಆಗ್ಯದ, ಬರಲಾಗ್ಯಾನ ಇವ. ಇವ ನಾ ಹ್ಯಾ ಮಾಡ್ಲಿವ? ತಂಡೆರೆ ಐತಿ, ಬ್ಯಾಗ್ನ್ಯಾಗ ಅರ್ಬಿ ಹಾಕೊಂಡನೋ ಏನ್ ಮಾಡ್ಯಾನೋ ಏನೂ ನೋಡ್ಲಿಲ್ಲ ನಾನು. ಯವ್ವ, ಸಾಲಿಗ್ ಹೋಗ್ಲಿಯಾ ನನ್ನ ಹೋಗ್ಯಪ್ಪ ಅಂದೆ. ಈ ಎಳೆ ಆಗ್ಯದ, ನಾ ಯಾರಿಗ್ ಕೇಳ್ಯವ್ವ? ಇಟ್ಟು ಕತ್ತಲಾಗ್ಯದ, ಎಲ್ಲ ಹುಡುಕ್ಯಾಡ್ಲೇವ ನಾ? ಹ್ಯಾಂಗ ಮಾಡ್ಲಿವ? ಶಿವ ಶಿವ, ನನ್ ಕೈ ಕಾಲೇ ಆಡಲಾಗ್ಯಾವ.
ದೇವ.